ಮಾತ್ರ ಮುಂದೆ ಹೋಗ್ತದೆ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಹಳ್ಳಿಯೊಳಗ ಒಂದು ಅಧ್ಯಕ್ಷರೇ, ಕುದುರೆ ಹಣಿಬಾರ್ ಚಂದ ಇತ್ತಂದ್ರೆ ರಾಜನ್ ಕುದುರೆ ಆಗ್ತದಂತ.
ಅಧ್ಯಕ್ಷ ಏನೆಲ್ಲ ಮಾತ್ರ ನಾನು ಮಾಡೋದು ಕೂತ್ಕೊಂಡು ಸರಿಯಾದ ಪಾಯಿಂಟ್ ಬೈ ಬನ್ನಿ.
ಕುದುರೆ ಹಣಿಬಾರ್ ತಾವು ಹಚ್ಕೋರ ಅಧ್ಯಕ್ಷರೇ, ಹತ್ತು ನಿಮಿಷ ಮುಗಿಸ್ತೀನಿ.
ಓಕೆ,
ನಮ್ಮ ಹಳ್ಳಿಯೊಳಗ ಕುದುರೆ ಹಣಿಬಾರ್ ಚಂದ ಇತ್ತಂದ್ರೆ ಅದು ರಾಜನ್ ಕುದುರೆ ಆಗ್ತದಂತ.
ತೆಂಗಿನಕಾಯಿ.
ಆ ಕುದುರೆ ಹಣಿಬಾರ್ ಖರಾಬ್ ಇತ್ತಂದ್ರ ಅದು ಟಾಂಗಕ್ ಹೋತ ಅಂತ ಹೇಳಿ ನಮ್ಮ ಹಳ್ಳಿಯೊಳಗೊಂದು ಮಾತಿದೆ ಅಧ್ಯಕ್ಷರೇ.
ಓಕೆ,
ಆ ಭಾಗದ ಜನರ ಹಣಿಬಾರ್ ಬಹಳ ದೊಡ್ಡದ ಅಧ್ಯಕ್ಷರೇ. ಅವ್ರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಂತ ರಾಜರು ಸಿಕ್ಕರು. ನಮ್ಮ ಭಾಗದ ಜನರಿಗೆ ಹೈದರಾಬಾದ್ ಕರ್ನಾಟಕದಂತ ರಾಜನ ಆಡಳಿತ ನಮಗ್ ಸಿಕ್ತ ಅಧ್ಯಕ್ಷರೇ. ಹಾಗಾಗಿ ನಾವು ದುರ್ದೈವಿಗಳ ಅಧ್ಯಕ್ಷರೇ. ಆಡಳಿತ ಅಷ್ಟೇ ಅಲ್ಲ ಅಧ್ಯಕ್ಷರೇ, ಹೈದರಾಬಾದ್ ನಿಜಾಮನ ಆಡಳಿತದೊಳಗ ನನ್ನ ಮತಕ್ಷೇತ್ರದ ಗೋರ್ಟಾ, ತೊಗಲೂರ್, ಮುಚ್ಚಳಂ, ಬೇಲೂರಿನ ಜನ ಸಾಕಷ್ಟು ಜನ ಪ್ರಾಣ ಕಳ್ಕೊಂಡ್ರು. ಅಂತ ದುರ್ದೈವಿಗಳ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ವಿಶ್ವ ಸಾಹಿತ್ಯಕ್ಕೆ ವಚನ ಸಾಹಿತ್ಯ ಕೊಟ್ಟಂತ ಶ್ರೇಷ್ಠ ನೆಲ ಅಧ್ಯಕ್ಷರೇ. ಅದರ ಜೊತೆಗೆ ಅಧ್ಯಕ್ಷರೇ, ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ ಕೊಟ್ಟಂತ ಪವಿತ್ರ ಭೂಮಿ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರೇ.
ಒಂದು ನಿಮಿಷ ಸರ್ ಸರ್ ಚೆನ್ನಾಗಿ ಮಾತಾಡ್ತೀರಿ.
ಮಾನ್ಯ ಅಧ್ಯಕ್ಷರೇ,
ಈಗ ನೀವು ಉತ್ತರ ಇತಿಹಾಸ ಹೇಳ್ತೀರಾ ಅಲ್ಲ ಸಮಸ್ಯೆ ಹೇಳ್ತೀರಾ ನೀವು?
ನಾನು ಹೇಳೋದೆಲ್ಲ ಉತ್ತರ ಕರ್ನಾಟಕದ ಅಧ್ಯಕ್ಷರೇ.
ಹೌದು, ಸಮ ನೀವು ನೀವು ಇತಿಹಾಸ ಹೇಳ್ತಾ ಇದ್ದೀರಿ, ಸಮಸ್ಯೆನ ಹೇಳಿ.
ನನಗೆ ಯಾಕೆ ತಾವು ಕಾಡ್ತೀರ ಅಧ್ಯಕ್ಷರೇ? ನಾ ಏನ್ ತಪ್ಪು ಮಾಡಿನ ಅಧ್ಯಕ್ಷರೇ ನಿಮ್ಗ? ನನಗಷ್ಟೇ ಕಾಡ್ತೀರಿ, ಯಾರಿಗೇನು ಅಂಬಲ್ಲ ಅಧ್ಯಕ್ಷರೇ. ಕೈ ಮುಗಿತೀನಿ ನಿಮ್ಗೆ ನಾನು.
ಅಲ್ಲ, ಸಮ ಸಮಸ್ಯೆ ಹೇಳಿ.
ನನ್ನ ಭಾಗದ ಸಮಸ್ಯೆ ಹೇಳ್ತೀನಿ ಕೇಳ್ರಿ ಅಧ್ಯಕ್ಷರೇ.
ಹಾ, ಅದನ್ನು ಬನ್ನಿ, ಪಾಯಿಂಟ್ ಬನ್ನಿ ನೀವು.
ತಾವು ಕುಂತು ಕೇಳ್ರಿ ಸಮಸ್ಯೆ.
ಅಲ್ಲ, ಇತಿಹಾಸ ಸಮಸ್ಯೆ ಸಮಸ್ಯೆ ಹೇಳಿ,
ನನ್ನ ಭಾಗದ ಸಮಸ್ಯೆ ಇಲ್ಲಿ ಹೈಯೆಸ್ಟ್ ಕೂತಿದ್ದ ನನಗೆ ಗೊತ್ತದ ಅಧ್ಯಕ್ಷರೇ. ನಮ್ಮ ಅಪ್ಪ ಇವತ್ತಿಗೂ ಕೂಡ ಸಾವಿರ ರೂಪಾಯಿ ಸಲಕ್ಕೆ ಸಂತಿಗೆ ಹೋಗ್ತದ ಅಧ್ಯಕ್ಷರೇ. ನನಗೆ ಅಂತ ಸಮಸ್ಯೆಗಳು ಗೊತ್ತವ ಅಧ್ಯಕ್ಷರೇ.
ಸಮಸ್ಯೆ ಹೇಳಿ, ಸಮಸ್ಯೆ ಹೇಳಿ ಅಂತ ಹೇಳ್ತೇನೆ ನಾನು.
ದಯಮಾಡಿ ಅರ್ಥ ಮಾಡ್ಕೋರಿ ಅಧ್ಯಕ್ಷರೇ.
ಆಯ್ತು, ಸಮಸ್ಯೆ ಹೇಳಿ.
ಅಧ್ಯಕ್ಷರೇ, ನಿಮಗ್ ಕೈ ಮುಗಿತೀನಿ ಅಧ್ಯಕ್ಷರೇ. ಅಂತ ಶ್ರೇಷ್ಠ ನೆಲ ನಮ್ಮದು ಅಧ್ಯಕ್ಷರೇ. ಅದ್ರ ಜೊತೆಗೆ ಈ ಭಾಗ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕಿತ್ತೂರಿ ರಾಣಿ ಚೆನ್ನಮ್ಮ, ವೀರ ಸಂಗೊಳ್ಳಿ ರಾಯಣ್ಣ, ಸುರಪುರದ ವೆಂಕಟಪ್ಪ ನಾಯಕ, ಮಂಡರ್ಗಿ ಭೀಮರಾಯ, ನರಗುಂದದ ಬಾಬಾ ಸಾಹೇಬರಿಗೆ ಜನ್ಮ ಕೊಟ್ಟಂತ ಶ್ರೇಷ್ಠ ನೆಲ. ವಿಜಯನಗರ ಸಾಮ್ರಾಜ್ಯದಲ್ಲಿ ನಡು ಬೀದಿಗಳಲ್ಲಿ ಮುತ್ತು ರತ್ನ ಬಂಗಾರ ಬೆಳೀತಕ್ಕಂತ ಸಂಪತ್ ಭೂಮಿಯಿಂದ ಇವತ್ತು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಮುಂಬೈ, ಪುನಾ, ಗೋವಾ ಗೂಳೆ ಹೋಗಲು ಹಸಿವಿಗಾಗಿ, ಬಡತನಕ್ಕಾಗಿ, ಅವಮಾನಕ್ಕಾಗಿ ಗೂಳೆ ಹೋಗಲು ಕಾರಣ ಯಾರು ಅಧ್ಯಕ್ಷರೇ? ಅವರ ಬದುಕು ಬರಡಾಗಲು ಕಾರಣವೇನು? ಇದಕ್ಕಾಗಿ ಉತ್ತರ ಹುಡುಕಬೇಕು. ಉತ್ತರ ಕರ್ನಾಟಕ ಸಮಸ್ತ ಕಲ್ಯಾಣ ಕರ್ನಾಟಕ ಭಾಗದ ರೈತರ ಬದುಕು ಹಸನು ಮಾಡ ಮಾಡುವುದಕ್ಕಾಗಿ ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ, ನನಗೆ ವಿಶ್ವಾಸದ ಅಧ್ಯಕ್ಷರೇ, ಈ ಭಾಗದ ಈ ಬೆಳಗಾವಿ ಅಧಿವೇಶನದಿಂದ ಶಾಶ್ವತ ಪರಿಹಾರ ಸಿಗ್ತದ. ಇದು ಬರೀ ಚರ್ಚೆಗೆ ಮಾತ್ರ ಸೀಮಿತ ಆಗಬಾರ್ದು ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಇವತ್ತು ಪ್ರಾದೇಶಿಕ ಅಸಮತೋಲನ ನಿವಾರಣೆ ಕುರಿತು ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಅವರ ವರದಿ ತಮಗೆ ಗೊತ್ತದ ಅಧ್ಯಕ್ಷರೇ. ನನಗಿಂತ ಚೆನ್ನಾಗಿ ಯಾವ ಸಮಯದೊಳಗ ತಾವೇನು ಹೈದರಾಬಾದ್ ಕರ್ನಾಟಕವನ್ನ ತೆಗೆದು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಿದ್ದೀರಿ. ನಿಜವಾಗಿ ನಮ್ಮ ಜನರ ಕಲ್ಯಾಣ ಆಗ್ಲಿಲ್ಲ ಅಧ್ಯಕ್ಷರೇ, ಯಾವುದೇ ರೀತಿ ನಮ್ಮ ರೈತರ ಕಲ್ಯಾಣ ಆಗ್ಲಿಲ್ಲ. ಹಾಗಾಗಿ ವಿಜಯನಗರದ ಶ್ರೀಮಂತಿಕೆ, ಚಾಲುಕ್ಯರ ವೈಭವದಲ್ಲಿ ಮೆರೆದಂತ ನನ್ನ ನಾಡು ಯಾಕೆ ಬಡವಾಯ್ತು? ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರೇ, ನನಗೆ ಉತ್ತರ ಸಿಗ್ಬೇಕಲ್ಲ ಅಧ್ಯಕ್ಷರೇ. ಇವತ್ತು ತಾವೇ ಟ್ಯಾಲಿ ಮಾಡ್ರಿ, ತುಲನೆ ಮಾಡ್ರಿ, ಅತಿ ರಾಜ್ಯದ ಬಡವರಿರ್ತಕ್ಕಂಥ ಜಿಲ್ಲೆಗಳು ಯಾವುವು ತಾವು ತುಲನೆ ಮಾಡ್ರಿ. ಇವತ್ತು ತಲಾ ಆದಾಯದ ಕಡೆ ತಾವು ಗಮನ ಕೊಡ್ರಿ. ಕೊನೆಯದು ಯಾವ ಇರ್ತಾವಪ್ಪ ಅಂದ್ರ ಅವು ನಮ್ಮ ಅಧ್ಯಕ್ಷರೇ, ಅವು ನಮ್ಮ ನಿಮ್ಮವಲ್ಲ. ಹಾಗಾಗಿ ಇವತ್ತು ಅಧ್ಯಕ್ಷರೇ, ಸಾಕಷ್ಟು ಜನ ನನ್ನ ಮತಕ್ಷೇತ್ರದ ಬಡವರು ಪುನಃ ಮುಂಬೈ ಏನಾರ ಕೂಲಿ ಮಾಡತ್ತಾರ ಅಧ್ಯಕ್ಷರೇ. ಅವ್ರ ಬದುಕು ನೀವು ನೋಡಿಲ್ಲ, ಯಾವ ರೀತಿ ಅವ್ರ ಬದುಕು ನಡೆಸ್ತಾರ ನೋಡಿದ್ರೆ ಹೊಟ್ಟಿ ಚೂರು ಅಂತ ಅಧ್ಯಕ್ಷರೇ. ನಮಗ ಬೆಳಗ್ಗೆ ಎದ್ದು ಟಾಯ್ಲೆಟ್ ಮಾಡ್ಬೇಕಾದ್ರೆ ನಮ್ ಜನ ನಲ್ವತ್ತು ನಿಮಿಷ ಕ್ಯೂದಾಗ ನಿಂದಿರ್ಬೇಕು ಅಧ್ಯಕ್ಷರೇ. ಇವತ್ತು ನಾವು ಅಟ್ಯಾಚ್ ಬಾತ್ರೂಮ್ದೊಳಗ ಐಷಾರಾಮಿ ನಡೆಸೋರಿಗೆ ಅಂತವ್ರ ಬದುಕು ನಮ್ಗೇನ್ ಗೊತ್ತಾಗ್ತದೆ ಅಧ್ಯಕ್ಷರೇ? ನಮ್ಗ್ ಗೊತ್ತಾಗಲ್ಲ. ಇವತ್ತು ಆ ಜನ ದುಡಿಕ್ ಹೋದವರು ತನ್ನ ಹೆತ್ತ ತಾಯಿ ತಂದೆ ಒಂದ್ ವೇಳೆ ಸತ್ತಿ ಸುದ್ದಿ ಬತ್ತಂದ್ರ ಎಷ್ಟೋ ಜನ ಮಣ್ಣಿಗ್ನು ಬಂದು ಅಟೆಂಡ್ ಆಗ್ಲಿಕ್ಕಾಗಲ್ಲ ಅಧ್ಯಕ್ಷರೇ, ಮಣ್ಣಿಗೂ ಬಂದು. ನಾನು ನಿಮ್ಗೆ ವಿನಂತಿಯನ್ನ ಮಾಡ್ತೇನೆ, ನನ್ನ ಮತಕ್ಷೇತ್ರದ ಸನ್ಮಾನ್ಯ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಯಾವ ರೀತಿ ಕಷ್ಟಗಳನ್ನ ನಾವು ಅನುಭವಿಸ್ತೀವಿ ಅಂತಕ್ಕಂಥ ನಿಮಗೆ ಹೇಳಕ್ ನಾನು ಪ್ರಯತ್ನ ಮಾಡ್ತೇನೆ. ನನ್ನ ಮತಕ್ಷೇತ್ರದ ಒಂದು ಬಂಜಾರ ತಾಂಡ ಉಪಮುಖ್ಯಮಂತ್ರಿಗಳೇ, ಬಂಜಾರ ತಾಂಡದಲ್ಲಿ ಆ ಇಬ್ಬರು ದಂಪತಿಗಳ ಹೆಸರು, ಗಂಡನ ಹೆಸರು ರಾಜು ರಾಠೋಡ್, ಹೆಂಡತಿ ಹೆಸರು ಅಧ್ಯಕ್ಷರೇ ದಯಮಾಡಿ ತಾವು ಇದು ಹಾಕೊಂಡು ಕೇಳ್ಬೇಕಂತ ವಿನಂತಿ ಮಾಡ್ತೀನಿ, ತಮಗೆ ಕೇಳತ್ತಂದ್ರೆ ಒಳ್ಳೇದು. ರಾಜು ರಾಠೋಡ್ ಅವನ ಹೆಂಡತಿ ಶಾಲುಬಾಯಿ, ಇಬ್ಬರು ಬಡವರು ಸರ್, ಏನು ಆಸ್ತಿ ಇಲ್ಲ ಅವರಿಗೆ. ಮೂವತ್ತು ವರ್ಷದಿಂದ ಬಾಂಬೆ ಜೀವನ ಮಾಡ್ಲಿಕ್ಕೆ ಹೋದ್ರು, ಸಣ್ಣ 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 ಮೂರು ಮಕ್ಕಳಿಗೆ ತಗೊಂಡು ಸರ್. ಸತ್ಯ ನಡೆದಂತ ಘಟನೆ ನಾನು ಹೇಳ್ತಾ ಇದ್ದೀನಿ, ಸತ್ಯ ನಡೆದಂತ. ಬಂಜಾರ ಸಮಾಜ ರಾಜು ರಾಠೋಡ್ ಶಾಲುಬಾಯಿ ಮೂರು ಮಕ್ಕಳಿಗೆ ತಗೊಂಡು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾರೆ ಅಧ್ಯಕ್ಷರೇ ಅಂದ್ರೆ ಅವರು ಟೆಂಟ್ ಹೌಸ್ ಕಟ್ತಕ್ಕಂತ ಕೆಲಸ ಗಂಡ ಮಾಡ್ತಾನ, ಹೆಂಡತಿ ಏನ್ ಮಾಡ್ತಾರ ಅಂದ್ರ ಎಲ್ಲಿ ಮದಿ ಇರ್ತಾವ ಅಲ್ಲಿ ಭಾಂಡೆ ತೊಳಕ್ ಕೆಲಸ ಮಾಡ್ತಾರ ಅಧ್ಯಕ್ಷರೇ. ಮೂವತ್ತು ವರ್ಷದ ನಂತರ ಮೂರ್ ಮಕ್ಕಳಿಗೆ ಓದಿಸ್ತಾರ ಅಧ್ಯಕ್ಷರೇ, ಮೂವರು ಪದವೀಧರ ಆತಾರ ಅಧ್ಯಕ್ಷರೇ. ಎರಡು ಹುಡುಗರು, ಸಣ್ಣಕ್ಕೊಬ್ಬಕ್ಕಿಗೆ ಮಗ, ದೊಡ್ಡ ಮಗ ಏನ್ ಮಾಡ್ತಾನ ಅಧ್ಯಕ್ಷರೇ, ನಲವತ್ ಸಾವಿರ ತಿಂಗಳಿಗೆ ಪಗಾರ ಒಂದ್ ಕಂಪನಿದೊಳಗ ಆತದ. ಎರಡು ತಿಂಗಳು ಎಂಬತ್ ಸಾವಿರ ಪಗಾರ ಆದಾಗ ಗುಜರಾತ್ ಟೂರ್ ಕರ್ಕೊಂಡು ಹೋಗ್ತಾನ ಅಧ್ಯಕ್ಷರೇ. ತಾಯಿಗೆ ತಂದೆಗೆ ತನ್ನ ತಂಗಿಗೆ ಹೋದಾಗ ನರ್ಮದಾ ನದ ದಡಿ ದಂಡೆ ಒಳಗ ಅಲ್ಲಿ ಗುರುಡೇಶ್ವರ ಅಥವಾ ದತ್ತ ಮಂದಿರ ದರ್ಶನಕ್ಕೆ ಹೋಗ್ತಾರ ಅಧ್ಯಕ್ಷರೇ. ಆ ನರ್ಮದಾ ನದಿಯೊಳಗ ಬಾಂಬೆದೊಳಗ ಬೆಳೆದಿರೋ ಪ್ರಯುಕ್ತ ಸ್ವಿಮ್ಮಿಂಗ್ ಬರಲ್ಲ ಅಧ್ಯಕ್ಷರೇ. ಅಣ್ಣ ಹೋಗಿ ಇಸ್ಲಾಡಕ್ ಹೋತಾನ, ಅವ ಮುಳುಗ್ಲತ್ತಾನ ಅಂತ ಹೇಳಿ ತಮ್ಮ ಹೋಗಿ ಅವನಿಗೆ ಹಿಡಿಲಕ್ ಹೋತಾನ ಅಧ್ಯಕ್ಷರೇ. ಆ ಹೆತ್ತ ತಾಯಿ ತಂದೆ ತಂಗಿ ಎದುರ ಇಬ್ರು ಕೊಚ್ಕೊಂಡು ಸತ್ತಿದ ನಮಗ್ ಫೋನ್ ಬರ್ತದ ಅಧ್ಯಕ್ಷರೇ.
ಯಾಕೆ ಈ ಘಟನೆಯನ್ನು ಹೇಳ್ತೀನಿ ಅಂದ್ರೆ ಅಧ್ಯಕ್ಷರೇ, ಅವ್ರ ಅಂತಿಮ ಸಂಸ್ಕಾರಕ್ಕೆ ನಾನು ಹೋದಾಗ ಅಧ್ಯಕ್ಷರೇ, ಅವ್ರೇನು ತಾಯಿ ಬಡ್ಕೊಂಡು ಬಡ್ಕೊಂಡು ಅಳ್ತಿಲ್ಲಲ್ಲ ಅಧ್ಯಕ್ಷರೇ, ಇವತ್ತಿಗೆ ಬಿ ನನ್ನ ಕಣ್ಣಿನೊಳಗದ ಅಧ್ಯಕ್ಷರೇ. ನನ್ನ ಮನೆಗೆ ವಾರಕ್ಕೆ ಒಂದ್ಸಲ ಬರ್ತಾರೆ ಅಧ್ಯಕ್ಷರೇ. ಅವ್ರು ಏನಂತ ಹೇಳಿ, ಈಕಿ ಒಬ್ಬ ಕರೆ ಹೇಳಪ್ಪ, ಈಕಿ ನೌಕರಿ ಕೊಡ್ಸು ಬದುಕ್ತೇವ ಅಂದ್ರ ಸಿಇಒ ಫೋನ್ ಮಾಡೀನಿ, ಡಿ ಎಚ್ ಒ ಫೋನ್ ಮಾಡೀನಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಫೋನ್ ಮಾಡಿ ಕೈಕಾಲು ಹಿಡಿತೀನಿ ಅಂದ್ರು ಆಕಿ ಒಂದು ಔಟ್ಸೋರ್ಸ್ ಎಲ್ಲಿ ನೌಕರಿ ಕೊಡ್ಸ್ಲಕ್ ನನಗಾಗಿಲ್ಲ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ರಾಷ್ಟ್ರಕವಿ ಕುವೆಂಪು ಅವರು ನಮ್ಮ ಭಾಗದ ಸಮಸ್ಯೆಗಳನ್ನ ಮನಗೊಂಡು ಅವ್ರು ಏನ್ ಕರೆ ಕೊಟ್ಟಿದ್ರು ಅಧ್ಯಕ್ಷರೇ, ಸತ್ತಂತಿಹರರು ಬಳಿದೆಚ್ಚರಿಸು ಕಚ್ಚಾಡು.